ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ನಮ್ಮ ಬಳ್ಳಾರಿ ಬಂಡಿಹಟ್ಟಿಯಲ್ಲಿ ಗ್ರಾಮದಲ್ಲಿ ಏರಿಯಾ ವೈಸ್ ಗಣಪತಿ ವಿಡಿಯೋ ಎಲ್ಲ ಮಾಡ್ತೀನಿ ಗೈಸ್. ನಿಮ್ಮ ಅನಿಸಿಕೆಗಳು, ಯಾವ ಗಣಪತಿ ಇಷ್ಟ, ಯಾವ ಏರಿಯಾ ಗಣಪತಿ ಇಷ್ಟ, ಪ್ರತಿಯೊಬ್ಬರು ಆ ವಿಡಿಯೋಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಗಣಪತಿ ಇಷ್ಟ ಆಗುತ್ತೋ ಆ ಏರಿಯಾ ಹೆಸರು ಹೇಳಿ ಗಣಪತಿ ಅಂತ ಕಮೆಂಟ್ ಮಾಡಿ. ನಮ್ಮೂರಿನ ಡೆಕೋರೇಷನ್ ಎಲ್ಲ ಹೇಗಿರುತ್ತೆ ಈ ವಿಡಿಯೋನಲ್ಲಿ ನೋಡ್ಕೊಂಬರಂ ಬನ್ನಿ.
ಯೂಟ್ಯೂಬ್ ಹಾಕ್ತಾರ.
ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್.
ಯಾವ ಏರಿಯಾ ಗಣಪತಿ? ಯಾವ ಗಣಪತಿ? ಚೆನ್ನಮ್ಮ ಸರ್ಕಲ್ ಗಣಪತಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಗೈಸ್.
ತಾಂಗುಡಿ ಗಣಪತಿ.
ಯಾವ ಓಣೆ ಗಣಪತಪ್ಪ ಇದು?
ಇದು ಬಂಡಟ್ಟಿ ಓಣೆಗಲ್ದು.
ಯಾವ ಏರಿಯಾ? ಯಾವ ಗುಡಿ ಗೈಸ್? ಇದು ತಾಯಂ ಗುಡಿ ಗಣಪತಿ. ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ.
ಎಲ್ಲ ಗುಡಿ ಕಮೆಂಟ್ ಮಾಡ್ರಪ್ಪ. ಎಲ್ಲ ಗುಡಿ ಕಮೆಂಟ್ ಮಾಡಿ ಬ್ರೋ. ಎಲ್ಲ ಗುಡಿ ಕನೆಕ್ಟ್ ಮಾಡಿ ಬ್ರೋ. ಎಲ್ಲ ಗುಡಿ ಕಮೆಂಟ್ ಮಾಡ್ರಿ ಬ್ರೋ. ಎಲ್ಲ ಗುಡಿ ಕಮೆಂಟ್ ಮಾಡಿ ಬ್ರೋ.
ಒಂದು ಚಿಕ್ಕ ಹುಡುಗರು ಬ್ಯಾಚಿಂದ ಈ ಗಣಪತಿ ಮಾಡಿದ್ದಾರೆ ನೋಡಿ ಹೇಗಿದೆ.
ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju ಅವರ ತಮ್ಮ. ನಿಮಗೆ ನಮ್ಮ ಗಣಪತಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಗೈಸ್ ನೋಡಿ ಗೈಸ್, ನಮ್ಮ ಬಳ್ಳಾರಿಯಲ್ಲಿ ಮಳೆ ಬಂದು ಪರಿಸ್ಥಿತಿ ನೋಡಿ ಹೇಗಾಗಿದೆ. ನಮ್ಮ ಗಣಪತಿಗೆ ಛತ್ರಿ ಹಿಡ್ಕೊಂಡಿದ್ದೇನೆ, ಈ ಥರ ಆಗಿದೆ. ವಿಧಿಲಿಖಿತ, ಏನು ಮಾಡಲಿಕ್ಕಾಗಲ್ಲ. ಈ ಚಿಕ್ಕ ಗಣಪತಿ ನೋಡಿ ಹೇಗಿದೆ. ನಮ್ಮ ಹುಡುಗರು ಚಿಕ್ಕ ಹುಡುಗರೆಲ್ಲ ಸೇರಿಸಿ ಗಣಪತಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಕಮೆಂಟ್ ಮಾಡಿ ನೋಡಿ, ಸುಮ್ಮನೆ ಆಗಬೇಡಿ. ಸೈಜ್
ವಿಡಿಯೋ ಮಾಡ್ತಾನೆ ಸರ್ಕಾರ.
ಹಾಯ್ ಗೈಸ್, ಎಲ್ಲರಿಗೆ ನಮಸ್ಕಾರ.
ಜೋರು
ಹಾಯ್ ಗೈಸ್, ಎಲ್ಲರಿಗೆ ನಮಸ್ಕಾರ. ನಮ್ಮ ಗಣೇಶನ ತಗೊಂಬಂದಿದ್ದೀವಿ ಇವತ್ತು. ಇವತ್ತನೇ ಬಿಡ್ತಾ ಇರೋದು, ಒಂದೇ ದಿನ. ತುಂಬಾ ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಅನ್ಕೊಂಡಿದ್ದೀವಿ.
ಅನ್ಕೊಂಡಿದ್ದೀವಿ.
ಯಾಕಂತಂದ್ರೆ ಬಂಡೆಟ್ಟಿಯಲ್ಲಿ ಯಾರು ಮಾಡಿರ್ಬಾರ್ದು, ಆ ತರ ಮಾಡ್ಬೇಕು, ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಅನ್ಕೊಂಡಿದ್ದೀವಿ.
ಫ್ರೆಂಡ್ಸ್ ತಾಳ್ಸೋಡರ್ನ ಕರೆಸ್ತೀವಿ.
ತಾಳ್ಸ ಒಡೆಯರ್ನೆಲ್ಲ ಕರೆಸ್ತಾ ಇದ್ದೀವಿ. ಏನಾಗುತ್ತೆ ಮುಂದೆ ನೋಡ್ಕೊಂಬರೋಣ ಬನ್ನಿ.
ಹೇ ಗೈಸ್, ನನ್ನ ಹಿಂದೆ ಇದೆ ಗಣಪತಿ ಇದೆ ಅಲ್ವಾ, ನಮ್ಮ ಕಾಂಚ್ ಕೂಂಡರೆ ಅರುಣ್ ಅವರ ಗಣಪತಿ ಗೈಸ್. ಇವತ್ತೇ ಒಂದೇ ದಿನಕ್ಕೆ ನಿರ್ಮಜ್ಜನೆ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಫುಲ್ಲು ಅದ್ಧೂರಿಯಾಗಿ ನಿರ್ಮಜ್ಜನೆ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಹಾಗೆ ಇವರ ಫ್ರೆಂಡ್ಸ್ ಎಲ್ಲ ಮಾಡಿ ಕಷ್ಟಪಟ್ಟು ಒಂದೇ ದಿವಸಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಗಣಪತಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಫುಲ್ಲು ತಾಳ್ಸೋಡರೆಲ್ಲ ಕರ್ಕೊಂಬಂದು ಸ್ಟಾರ್ಟಿಂಗಿಂದ ಹಿಡಿದು ಎಂಡುವರೆಗೆ ಇರುತ್ತೆ. ಈ ಅಪ್ಡೇಟ್ ಎಲ್ಲ ನೀವು ನೋಡ್ತಾ ಇರಿ, ಫುಲ್ ಎಂಜಾಯ್ ಮಾಡ್ತಾ ಇರಿ ನಮ್ಮ ವಿಡಿಯೋನ. ಹಾಗೆ ನಮ್ಮ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ವೇಟ್ ಫಾರ್ ಹ್ಯಾಂಡ್.
ಇಲ್ಲ ನಮಗೆ.
Guys Ganapati Kanakanagar Ganapati ನೋಡಿ ಗೈಸ್, ಇದು ಕನಕನಗರ್ ಗಣಪತಿ.
ಎದುರು ಮನೆ ಕೊಂಟ ಗಂಟ.
ಎದುರು ಮನೆ ಹುಡುಗಿ ನೋಡ್ರೆ ಮುದಕ್ಕೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫಿಗರು ತಗೊಂಡ್ ನೋಡ್ರೆ ಡಗಾರು.
A few moments later.
ಕಳ್ಸಿರಾ?
ಅದು ಕೂಡ ಹಾಕ್ಬಿಡ.
ಕಬ್ಬು ಆಗ್ಬಿಡಲ್ಲ, ಕಬ್ಬು ಆಗ್ಬಿಡ. ಮಂಡಳ ಮಂಡಳ ಕಡಲೆ ಸಕ್ಕರೆ.
ಎಲ್ಲ ಹಿಂಗೆ ಜೊತೆ ಬಿಡ ನೋಡಿ.
ಎರಡು ಗಡ್ಡೆ ತರ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಮೌರ್ಯ ಬಪ್ಪ ಮೌರ್ಯ,
ಮೋರ್ಯ, ಮೋರ್ಯ, ಗಣೇಶ, ಗಣಪ, ಗಣಪ, ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. ಗಣಪತಿ ಗಣಪತಿ ಬಪ್ಪ, ಗಣಪತಿ ಗಣಪತಿ ಬಪ್ಪ. ಅಲ್ಲಿ ನಡು, ಅಲ್ಲಿ ನಡು, ನೀರ್ನಾಗ ನಡು, ನೀರ್ನಾಗ ನಡು, ಮೇಲೆ ನೋಡು, ಕೆಳಗೆ ನೋಡು, ಆಕಾಶ ನೋಡು, ನಮ್ ಪಕ್ಕ ನೋಡು, ನನ್ ಪಕ್ಕ ನೋಡು. ಗಣಪತಿ ಗಣಪತಿ ಬಪ್ಪ. ನೋಡಿ ಗೈಸ್, ಇನ್ನೊಂದು ವಿಶೇಷ ಏನಂದ್ರೆ ಗೊತ್ತಾ, ಗಣಪತಿ ಜೊತೆ ಮೊಸರು ಬುತ್ತಿ ಕಳಿಸ್ತಾರೆ. ಯಾಕಂದ್ರೆ ಗಂಗಮ್ಮಗ ಮತ್ತೆ ಗಣೇಶಿಗೆ ಊಟ. ಇವರಂತೂ ಮನೆಗೆ ಮಾಡಿರ್ತಾರೆ ಪಲಾವು, ಒಗ್ಗರಣೆ ಅದು ಇದು ಅಂತ, ಬಟ್ ಗಣಪತಿ ಮೊಸರು ಬುತ್ತಿ ಕಟ್ತಾರೆ ಗೈಸ್. ಏ ಕೂಗ್ರಪ್ಪ ಶಿವರೇ.
ಗಣಪತಿಗೆ
ಏ ಮೊಬೈಲ್ ಗಿಬೈಲ್ ನೋಡ್ರಿ. ಮೂರ್ ಸಲ, ಮೂರ್ ಸಲ, ಮೂರ್ ಸಲ. ಗಣಪತಿ ಗಣಪತಿ ಬಾಪ್ಪ, ಗಣಪತಿ ಗಣಪತಿ ಬಾಪ್ಪ, ಗಣಪತಿ ಗಣಪತಿ.
ಈ ವರ್ಷ ಹೋಗ್ಲಿ, ಈ ವರ್ಷ ಹೋಗ್ಲಿ.
ಸವಾಲು ಟವಲು.
ಏ ಬೋಳೆ.
ಬೋಲೋ ಗಣಪತಿ ಮಹಾರಾಜ್ ಕೆ, ಗಣಪತಿ ಮಹಾರಾಜ್ ಕೆ. ಈ ವರ್ಷ ಹೋಗ್ಲಿ, ಈ ವರ್ಷ ಹೋಗ್ಲಿ, ಬರ ವರ್ಷ ಬರ್ಲಿ. ಬೋಲೋ ಗಣಪತಿ ಮಹಾರಾಜ್ ಕೆ. ಗಣಪತಿ ಕೆ.